ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮೂತ್ರವು ಸರಿಯಾಗಿ ಪಾಸಾಗ ಪಾಸಾಗುತ್ತಿರೋದಿಲ್ಲ, ಸರಿಯಾಗಿ ಪಾಸಾಗಲ್ಲ, ಬ್ಲಾಕೇಜ್ ಬ್ಲಾಕ್ ಆಗಿರೋದು, ಬಿಟ್ಟು ಬಿಟ್ಟು ಹೋಗೋದು, ನಿಧಾನವಾಗಿ ಪಾಸಾಗೋದು, ಇದಕ್ಕೆಲ್ಲ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದು ಎಕ್ಸಸ್ ಹೀಟ್ ಆಗೋದ್ರಿಂದ ಆ ಥರ ಆಗುತ್ತೆ. ಅಲ್ಲಿ ಜಲತತ್ವ ಕಡಿಮೆ ಆಗಿರುತ್ತೆ, ಅದಕ್ಕೆ ಕಲರಿಂದ ಹೀಟಾಗಿ ಇದಾಗುತ್ತೆ. ಅದಕ್ಕೆ ಜಲತತ್ವ ಜಾಸ್ತಿ ಮಾಡ್ಬೇಕು. ಅದಕ್ಕೆ ಒಂದೇ ಕಲರ್ ಬೇಕು, ಅದು ಡಾರ್ಕ್ ಗ್ರೀನ್. ಈ ಕಲರಿಂದ ಮೂತ್ರ ಬ್ಲ್ಯಾಕೇಜ್ ಆಗೋದು, ಪದೇ ಸ್ವಲ್ಪ ಸ್ವಲ್ಪ ಹೋಗ್ತಿರೋದು, ಪಾಸ್ ಆಗೋದು, ಇದೆಲ್ಲ ಕಡಿಮೆ ಮಾಡ್ಬೋದು. ಅದು ಜಲತತ್ವ ಕಡಿಮೆ ಆಗಿರುತ್ತೆ, ಅದಕ್ಕೆ ಜಲತತ್ವ ಹೆಚ್ಚಿಗೆ ಮಾಡ್ಬೇಕು. ಹೆಚ್ಚಿಗೆ ಮಾಡಿದ್ರೆ ಯೂರಿನ್ ಬ್ಲ್ಯಾಕೇಜ್ ಎಲ್ಲ ಕ್ಲಿಯರ್ ಆಗುತ್ತೆ. ಅದಕ್ಕೆ ಏನು ಮಾಡ್ಬೇಕು, ನಿಮ್ಮ ಬಲಗೈ ನಿಮ್ಮ ಬಲಗೈಯ ನಿಮ್ಮ ಬಲಗೈಯ ತೋರ್ಬೆರಳು, ಇದು ತೋರ್ಬೆರಳು, ಇದು ಇದು ಕಿಡ್ನಿ ಜಾಯಿಂಟ್, ಇದು ಬಲಗೈಯ ತೋರ್ಬೆರಳು ಕಿಡ್ನಿ ಜಾಯಿಂಟ್. ಈ ಜಾಯಿಂಟಿಗೆ ಡಾರ್ಕ್ ಡಾರ್ಕ್ ಗ್ರೀನ್ ಕಲರ್ ಇದು ಹಾಕ್ಬೇಕು, ಈ ಥರ ಕಿಡ್ನಿ ಜಾಯಿಂಟ್. ಈ ಕಿಡ್ನಿ ಜಾಯಿಂಟಿಗೆ ಈ ಡಾರ್ಕ್ ಗ್ರೀನ್ ಹಾಕ್ಬೇಕು, ಈ ರೀತಿ ಇದನ್ನೆಲ್ಲ ಹಾಕ್ಬೇಕು. ಅದೇ ರೀತಿ ನಿಮ್ಮ ಎಡಗೈ ಕಿಡ್ನಿ ಅದಾದ ನಂತರ ಕಿಡ್ನಿ ರಿಫ್ಲೆಕ್ಸ್ ಬರುತ್ತೆ. ಇದು ನಿಮ್ಮ ಬಲಗೈ ಆಯಿತು, ನಿಮ್ಮ ಎಡಗೈ ಎಡಗೈ ಕಿಡ್ನಿ ರಿಫ್ಲೆಕ್ಸಿಗೆ ಇಲ್ಲಿ ಬರುತ್ತೆ ಕಿಡ್ನಿ ರಿಫ್ಲೆಕ್ಸ್. ಇಲ್ಲಿ ಇವು ಮಧ್ಯ ಬೆರಳು, ಉಂಗುರ ಬೆರಳು ಸಂಧಿಯಿಂದ ಸೀದಾ ಒಂದು ನೇರ ಹಿಂಗೆ ಎಳೆದ್ರೆ ಇಲ್ಲಿ ಬರುತ್ತೆ ಕಿಡ್ನಿ ರಿಫ್ಲೆಕ್ಸ್ ಈ ರೀತಿ. ಈಗ ಡಾರ್ಕ್ ಗ್ರೀನಲ್ಲಿ ಎಳಿಬೇಕು. ಈ ಕಡೆ ಈ ಕಡೆ ಕಿಡ್ನಿ ಬರುತ್ತೆ, ಈ ಥರ ಡಾಟ್ ಇರ್ಬೇಕು ಈ ರೀತಿ. ನಿಮ್ಮ ಎಡಗೈ ಇಲ್ಲಿ ಡಾರ್ಕ್ ಒಂದು ಲೈನ್ ಎಳಿಬೇಕು ಈ ರೀತಿ. ಈ ಕಡೆ ಈ ಕಡೆ ಡಾಟ್ ಇಡ್ಬೇಕು. ಅದೇ ನಿಮ್ಮ ಬಲಗೈ ಕಿಡ್ನಿ ರಿಫ್ಲೆಕ್ಸಿಗೆ ಈ ಥರ ಡಾರ್ಕ್ ಗ್ರೀನ್ ರಿಂಗ್ ಹಾಕ್ಬೇಕು. ಈ ರೀತಿ ಹಾಕ್ತಾ ಬಂದರೆ ಯೂರಿನು ಕಟ್ ಕಟ್ಟಾಗಿ ಪ ಪದೇ ಸ್ಟಾಪ್ ಸ್ಟಾಪಾಗಿ ಹೋಗ್ತಿರೋದು, ಸ್ಲೋ ಆಗಿ ಪಾಸ್ ಆಗೋದು, ಬ್ಲ್ಯಾಕೇಜು ಇದೆಲ್ಲ ಸಂಪೂರ್ಣ ಗುಣ ಆಗುತ್ತೆ. ಇದು ಡೈಲಿ ಹಾಕ್ಬೇಕು. ಅದು ನಿಮ್ಗೆ ಸರಿಯಾಗೋವರೆಗೂ, ಬ್ಲ್ಯಾಕೇಜ್ ಎಲ್ಲ ಕ್ಲಿಯರ್ ಆಗೋವರೆಗೂ ಹಾಕ್ಬೇಕು. ಇದು ಕರೆಕ್ಟಾಗಿ ಹಾಕ್ತಾ ಬಂದರೆ ಸಂಪೂರ್ಣ ಯೂರಿನ್ ಕ್ಲಿಯರಾಗಿ ಪಾಸ್ ಆಗುತ್ತೆ. ಸೊ ಪದೇ ಪದೇ ಸ್ವಲ್ಪ ಸ್ವಲ್ಪ ಹೋಗೋದು, ಕಟ್ ಕಟ್ ಆಗೋದು, ಸ್ಲೋ ನಿಧಾನವಾಗಿ ಪಾಸ್ ಆಗೋದು, ಇದೆಲ್ಲ ಕ್ಲಿಯರ್ ಆಗುತ್ತೆ. ಈ ವಿಡಿಯೋನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.